ಖಂಡಿಸುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಏಕಪಕ್ಷೀಯ ನಿರ್ಣಯವನ್ನು ಕೈಗೊಂಡಿದ್ದಾರೆ. ಅವರ ನಡೆಯನ್ನು ಖಂಡಿಸಿ ಇವತ್ತು ಜಗತ್ ಸರ್ಕಲ್ನಿಂದ DC ಕಚೇರಿವರೆಗೂ ಇವತ್ತು ಬೃಹತ್ ಪ್ರತಿಭಟನೆಯನ್ನು ನಮ್ಮ ಕರ್ನಾಟಕ ಪ್ರದೇಶ ಕುರುಬ ಸಂಘದ ಪದಾಧಿಕಾರಿಗಳು ಮತ್ತು ವಿಶೇಷವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಭಕ್ತರು, ಅಭಿಮಾನಿಗಳು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮದು ಬಹಳ ವರ್ಷಗಳ ಹೋರಾಟ ಇದೆ. ಇದು ನಿನ್ನೆ ಮೊನ್ನೆದ ಹೋರಾಟ ಅಲ್ಲ. ನಾವು ಸಂವಿಧಾನಬದ್ಧ ಹಕ್ಕನ್ನು ಕೇಳ್ತಾ ಇದ್ದೀವಿ, ನಮ್ಮ ಹಕ್ಕೊತ್ತಾಯನ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ಇವತ್ತು ಮೇಲ್ಕುಂದ ಬಿ ಮಾಳಿಂಗರ ದೇವಸ್ಥಾನ, ಇವತ್ತು ಮಾಳಿಂಗರ ದೇವಸ್ಥಾನವನ್ನ ನಾವು ಪೂಜಾರಿಗಳು ಮಾಳಿಂಗರ ಅಂತ ಹೇಳ್ತಾ ಇದ್ದೀವಿ, ಸಿದ್ದೇಶ್ವರ ಕಮಿಟಿ ಅಂತ ಇನ್ನೊಬ್ರು ಹೇಳ್ತಾ ಇದ್ದಾರೆ. ನಮಗೆ ಕುರುಬರು ಯಾವತ್ತೂ ಕೂಡ ಎಲ್ಲರನ್ನ ಸಮಾನವಾಗಿ ತೆಗೆದುಕೊಂಡು ಹೋಗುವಂಥ ಸಮಾಜ. ನಮಗೆ ಯಾರ್ದು ದ್ವೇಷ ಬೇಡ, ನಾವು ಪ್ರೇಮವನ್ನು ಹಂಚ್ತಕ್ಕಂಥ ಸಮಾಜ. ಈ ನಿಟ್ಟಿನಲ್ಲಿ ಇವತ್ತು ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ ಮಾನ್ಯ ತಹಶೀಲ್ದಾರ್ ಅವರಿಗೆ, ಮಾನ್ಯ ಜಿಲ್ಲಾಧಿಕಾರಿಯವರಿಗೆ, ದಯವಿಟ್ಟು ತಾವು ಇವತ್ತು ಏನು ನಮ್ಮದು ಪುರಾತನ ಕಾಲದಿಂದಲೂ ಕೂಡ ನಾವು ಮಾಳಿಂಗರ ದೇವಸ್ಥಾನ ಪೂಜೆಯನ್ನು, ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬಂದಿರತಕ್ಕಂಥವ್ರು. ಅಲ್ಲಿಯ ಮಾಳಿಂಗರ ದೇವಸ್ಥಾನ ಪೀಠಾಧಿಪತಿಗಳು ದೈವ ದೇವರಾದ ಮೇಲೆ ಅವರ ಸಮಾಧಿ ಕೂಡ ಅಲ್ಲೇ ಮಾಡಿರ್ತಕ್ಕಂಥದ್ದು. ಈ ರೀತಿಯಾಗಿ ಆ 114ನೇ ಸರ್ವೆ ನಂಬರ್ ಅದು ಕೂಡ ನಮ್ಮ ಪೂಜಾರಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಎಲ್ಲ ಪುರಾವೆಗಳು, ಎಲ್ಲ ದಾಖಲೆಗಳು ನಮ್ಮ ಪರವಾಗಿರುವುದರಿಂದ ತಾವು ಹೇಗೆ ಸಿದ್ದೇಶ್ವರ ಕಮಿಟಿಯವರಿಗೆ ಆ ಒಂದು ಪೂಜಾದ ಕಾರ್ಯಕ್ರಮವನ್ನು ಅವ್ರು ಕೈ ಕಟ್ಟಿದ್ರಿ ಅಂತಕ್ಕಂಥ ಪ್ರಶ್ನೆಯನ್ನ ಇವತ್ತು ನಮ್ಮ ಕೋಮ್ರಾಮ್ ಭೀಮ್ ಗೊಂಡು ಸಂಘದ ಮೂಲಕ ನಾನು ಪ್ರಶ್ನೆಯನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ತಾವು ಒಂದು ಒಳ್ಳೆಯ ನಡೆಯನ್ನು ಅನುಸರಿಸಿ ಎರಡೂ ಕಮಿಟಿಯವರಿಗೆ ಕರೆಸಿ ಮಾತನಾಡಿಸಿ ನಮಗೆ ನಮ್ಮ ಸಮಾಜಕ್ಕೆ ನ್ಯಾಯನ ಕೊಡಿಸಿ ಅಂತಕ್ಕಂಥ ನನ್ನ ಮನವಿಯನ್ನು ತಮ್ಮ.